ಬದಲಾವಣೆ ಕುರಿತು ಪರ ವಿರೋಧದ ಚರ್ಚೆ ಶುರುವಾಗಿದೆ ಸರ್, ಇದಕ್ಕೇನು ಹೇಳ್ತೀರಿ ನೀವು?
ನೋಡಿ, ಈಗ ಬೆಂಗಳೂರು ಸೌತ್ ಅಂತ ಮಾಡಿದ್ದಾರೆ. ಈಗ ಬೆಂಗಳೂರಿನಲ್ಲಿ ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ತಗೊಳ್ಳಿ, ಎಮ್ಗೆಪುರ ವಾರ್ಡ್ ಸುಮಾರು ಸಾವಿರಾರು ಅಪಾರ್ಟ್ಮೆಂಟ್ಸ್ ಬರ್ತಾ ಇದೆ. ಅವ್ರಿಗೆಲ್ಲ ಅಪಾರ್ಟ್ಮೆಂಟ್ಸ್ನವ್ರಿಗೆ UGD ಎಲ್ಲಿ ಕೊಡ್ತೀರಿ, ಕಾವೇರಿ ನೀರು ಎಲ್ಲಿ ಕೊಡ್ತೀರಿ, ರಸ್ತೆ ಎಲ್ಲಿ ಕೊಡ್ತೀರಿ? ಅದಕ್ಕೆ ಬೆಂಗಳೂರು ಸೌತ್ ಅಂತ ಏನು ಮಾಡ್ತಿದ್ದಾರೆ, ಬೆಂಗಳೂರಿಗೆ ಬರ್ತಕ್ಕಂಥ ಅಪಾರ್ಟ್ಮೆಂಟ್ಸ್ ಇರ್ಬೋದು, ಬೇರೆ ಬೇರೆ ಫ್ಯಾಕ್ಟ್ರಿಗಳಿರ್ಬೋದು, ಅದಕ್ಕೆ ಮುಂದಕ್ಕೆ ಹೋದರೆ ಅನುಕೂಲ ಆಗ್ತದಲ್ಲ. ಬೆಂಗಳೂರೇ ಓವರ್ ಆಗ್ತಾ ಇದೆ, ಟ್ರಾಫಿಕ್ ಜಾಸ್ತಿ ಅದು ಅಂತ ಹೇಳ್ತಾರೆ, ಕಾವೇರಿ ನೀರು ಕುಡಿಯೋದಿಲ್ಲ ಅಂತ ಹೇಳ್ತಿದ್ದಾರೆ, ಎಲ್ಲನೂ ಕಂಪ್ಲೇಂಟ್ಸ್ ಎಲ್ಲ ಮಾಡ್ತಿದ್ದಾರಲ್ಲ. ಅದಕ್ಕೆ ಬೆಂಗಳೂರು ಸೌತ್ ಅಂದರೆ ಪಕ್ಕದ ತಾಲೂಕಿಗೆ ಹೋಗಿ ಡೆವಲಪ್ಮೆಂಟ್ ಆದರೆ ಯಾಕೆ ಹಿಂಗೆ ಹೇಳ್ತಾರೆ? ರಾಮನಗರ ಜಿಲ್ಲೆ ಅಂತಿದ್ರೆ ರಾಮನಗರ ಹೆಸರು ಅಲ್ಲೇ ಇರ್ತದೆ, ರಾಮನೂ ಅಲ್ಲೇ ಇರ್ತಾನೆ, ಜಿಲ್ಲೆನೂ ಅಲ್ಲೇ ಇರ್ತದೆ. ಬೆಂಗಳೂರು ಸೌತ್ ಅಂತ ಮಾಡಿದ್ದಾರೆ. ಎಲ್ಲರೂ ಇವತ್ತು ಫ್ಯಾಕ್ಟ್ರಿಗಳಿರ್ಬೋದು, ಆಮೇಲೆ ಅಪಾರ್ಟ್ಮೆಂಟ್ಸ್ ಇರ್ಬೋದು, ಎಲ್ಲಿ ಕೇಳ್ತಾರೆ? ಎಲ್ಲ ಬೆಂಗಳೂರು ಕೇಳ್ತಾರೆ. ಅದು ಬೆಂಗಳೂರು ಸೌತ್ ಅಂತ ಮಾಡಿದ್ದಾರೆ, ತಪ್ಪೇನಿದೆ ಅದ್ರಲ್ಲಿ? What is wrong?
Sir, ಈಗ ವಿಜಯೇಂದ್ರ ಹಾಗೇನೆ Ashok ಅವರ ವಿರುದ್ಧ ಇರೋ ಒಂದ್ ಕಡೆ ಅಸಮಾಧಾನ ಮತ್ತೆ ಅಪಸ್ವರದ ಮಾತುಗಳು ಹಿರಿಯ ನಾಯಕರಿಂದಲೇ ಕೇಳಿ ಬರ್ತಾ ಇರ್ತಕ್ಕಂಥದ್ದು.
ಇವತ್ತು ಬೆಂಗಳೂರ್ದು ಮಾತ್ರ, ನೋ ಪಾಲಿಟಿಕ್ಸ್. ಬೆಂಗಳೂರು ಗ್ರೇಟರ್ ಬೆಂಗಳೂರ್ದು ಬೆಂಗಳೂರು ಡೆವಲಪ್ಮೆಂಟ್ ಬಗ್ಗೆ ಮಾತನಾಡಿದ್ದಾರೆ, ಅದ್ರ ಬಗ್ಗೆ ಮಾತ್ರ ಮಾತನಾಡ್ತೀನಿ ಅಷ್ಟೇ, ನೋ ಪಾಲಿಟಿಕ್ಸ್.
ಅರವಿಂದ್ ಲಿಂಬಾವಳಿ ಕೂಡ ಟ್ವೀಟ್ ಮಾಡಿ ನಾವು.
ನನಗೆ ಅದು ಗೊತ್ತಿಲ್ಲ, ನನಗೆ ನೋ ಪಾಲಿಟಿಕ್ಸ್. ಇವತ್ತು ಅಸೆಂಬ್ಲಿಲಿ ಕೊಟ್ಟಂಥ ಮಾತಿಗೆ ಇವತ್ತು ನಮ್ಗೆ ಅವಕಾಶ ಕೊಟ್ಟಿದ್ದಾರೆ, 5-6 ಗಂಟೆ ಅವಕಾಶ ಕೊಟ್ಟಿದ್ದಾರೆ. ನಮ್ಮ ನಮ್ಮ ಸಮಸ್ಯೆಗಳೇನಿದೆ ಮುಕ್ತವಾಗಿ ಚರ್ಚೆ ಮಾಡ್ತಕ್ಕಂಥ ಅವಕಾಶ ಇವತ್ತು ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ಕಾನ್ಸ್ಟಿಟ್ಯೂನ್ಸಿ MLAನೂ ಕೂಡ, ಪ್ರತಿಯೊಬ್ಬ MLCನೂ ಕೂಡ ಮುಕ್ತವಾಗಿ ಬೆಂಗಳೂರು ಬಗ್ಗೆ ಸುದೀರ್ಘವಾಗಿ ಮಾತನಾಡಿದ್ದಾರೆ. ಅಷ್ಟು ಅದಕ್ಕೆ ನಮಗೆ ಖುಷಿ.